ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಓಯ್ ರಶ್ಮಿ ಅವರೇ, ಕೇಳಿದ್ರೆ ಅವಳ ಹೃದಯನು ಕೊಡ್ತಿದ್ವೇನು.
ಹಾ ಹಾ ಕಳ್ಳ ಬಂದ್ಬಿಡು.
ಬೆಳಿಗ್ಗೆ ಆಯ್ತಂತೆ ಗೈಸ್.
ಆರು ಮುಗ್ಗ ಏನು ಬೆಳ್ದೇ ಇಲ್ಲ ಆರು ಮುಗ್ಗ.
ಏಯ್ ನೋಡ್ರಿ ಇಲ್ಲಿ ನೋಡ್ರಿ ಟೊಮೆಟೊ ನೋಡಿ, ಎರಡು ಟೊಮೆಟೊ, ಆಮೇಲೆ ಇಲ್ಲಿ ಮೆಣಸಿಂದು ಗಿಡ, ಮೆಣಸಿನ ಗಿಡ, ತೆಂಗಿನ ಗಿಡ ನೋಡಿ ಇಲ್ಲಿ ಜೋಳ
ಏಯ್ ದೊಡ್ಡವ್ರವ್ರು. ಮೆಣಸಿಕಾಯಿ, ತೆಂಗಿನಕಾಯಿ, ಇಲ್ಲಿ ಜೋಳ.
ನೀವ್ ಏಯ್, ನೀವ್ ಯಾವಾಗ ಇಷ್ಟೆಲ್ಲ ಬೆಳ್ದಿದೀಯ?
ಏಯ್ ದೊಡ್ಡವರು ಕಣೆ.
ಮೆಣಸಿನ್ಕಾಯಿ.
ನೋಡ್ರಿ ಇಲ್ಲಿ ಜೋಳ ಟೊಮೆಟೊ ಎಲ್ಲ ಬೆಳೆದೆ ನಾ ಇಲ್ಲಿ ನೋಡ್ರಿ ಇಲ್ಲಿ ಜೋಳ
ಬಂದ್ರೆ ಇಲ್ಲಿ
ಹ್ಮ್.
ಬೆಳೆದೆ.
ನಾನ್ ಕರ್ಕೊ ಇಲ್ಲಿ ಬಾ ಇಲ್ಲಿ ಬ್ರೋ, ನಾನ್ ಕರ್ಕೊಯ್ತೀನಲ್ಲ ಬಾ ಇಲ್ಲಿ. ಇವಳ್ ನೋಡು, ಇವ್ ರಶ್ಮಿ ಅಂತ ಯಾರಲ್ಲ ಅವ್ರದ್ದು ಇದು.
ಹಾಂ, ಏ ಇದೇನಿದು ಹಂದಿ ಮರಿ?
ಎಲ್ಲಾರ್ದ ಬೇರೆಯವ್ರ ಕೇಳ್ಕ ಕೇಳ್ಕ ತಕ.
ಏಯ್ ಏಯ್ ಏಯ್, ಏನ್ ಗೊತ್ತಾ ಆರ್ಮುಗ, ಇಲ್ ನೋಡು, ನನ್ನ ಹತ್ರ ಎರಡು ಪಿಗ್ ಇದೆ.
ಹಂದಿ ಮರಿ ಅಲ್ಲ, ನಾಯಿ ಮರಿ.
ಅದು ಒಂದ್
ಮೊಟ್ಟೆ.
ತೋರ್ಸಿ ತೋರ್ಸಿ,
ಪಿಗ್ಗು ಮರಿ ಹಾಕಿದೆ, ಒಂದ್ ಪಿರಿ ಪಿಗ್ ಮರಿ ಹಾಕಿದೆ, ಅದೇ ಮರಿ ಚಿಕ್ಕದು ಮರಿ.
ಇದೇನಿದು ಎಗ್ಗಾ?
ಈ ಮೊಟ್ಟೆ ಅದೇ ನಾಯಿ ಬರೋದು ಈಚೆಗೆ.
ಪೆಟ್ ಎಗ್.
ಏನು?
ಏನೇನೈತೆ ಗುರು ಇಲ್ಲಿ?
ಹ್ಞೂ ಬೈ.
ನಿಂಗ್ ಮಶ್ರೂಮ್ ಗಿಫ್ಟ್ ಕೊಡ್ಲಾ ಆರ್ಮುಗ? ಇಲ್ಬಾ
ಕೊಡಿ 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 ಕೊಡಿ
ಕೊಡು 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 ಅವ್ರಿಗೆ.
ಇಲ್ಬಾ ಇಲ್ಬಾ. ಏಯ್ ಯಾಕ ಹೋಗ್ ನೀನು, ಇಲ್ ಇಲ್ಬಾ ಇಲ್ಬಾ ಆರ್ಮುಗ.
ನಾನ ನನ್ನ ಹತ್ರ ಪೈನಾಪಲ್ಲೇ ಜಾಸ್ತಿ.
ಕೊಡ್ರಿ ಕೊಡ್ರಿ. ಟಿಕ್.
ಏಯ್, ಒಂದ್ ನಿಮಿಷ ಬಂದಿಲ್ಲ.
ಹಾಂ ಬಂತು ಬಂತು ಬಂತು. ಇಲ್ಲ ಬಂದಿಲ್ಲ. ಹಾಂ ಬಂತು, ಈಗ ಬಂತು ಈಗ ಬಂತು.
ಸೇಲ್ ಮಾಡ್ಬಾ, ಅಲ್ಲೇ ಯಾಕ್ ತಗೋಗ್ತಾ ಇದೀಯ?
ಸೇಲ್ ಮಾಡಬೇಕಾ? ಏ ಇದು ಇದು
ಹಾ ಸೇಲ್
ಸೇಲ್
ಮಾಡೋಕ್ಕಾಗಲ್ವಾ?
ಮಾಡಿದ್ರ ನೆಟ್ಟಕ್ ಆಗಲ್ಲ ಬ್ರೋ, ನೆಡಕ್ ಆಗಲ್ಲ.
ನೆಡೋಕ್ಕಾಗಲ್ವಾ?
ನೀ ಸೇಲ್ ಮಾಡ್ಬಿಟ್ಟು ದುಡ್ಡು ತಗೊಂಡು ಬೀಜ ತಗೊಂಡ್ ನೀ ನೀನ್ ನೆಡ್ಬೇಕು.
ಹಂಗಲ್ಲ, ಹಾ ಸೇಲ್ ಮಾಡು.
ಹಂಗೆ
ಸೇಲ್ ಮಾಡ್ದಾ?
ಸೇಲ್ ಎಷ್ಟು ಸಿಕ್ತು? ಸಿಕ್ಸ್ಟಿ ಏಯ್ಟ್ ತೌಸಂಡಾ? ಅಲ್ಲ ಸಿಕ್ಸ್ ತೌಸಂಡ್ ಅಲ್ಲ, ಸಿಕ್ಸ್ಟಿ ಏಯ್ಟ್ ತೌಸಂಡ್ ಅಂತ ಬ್ರೋ. Six
ಒಂದ್ ಮಿಲಿಯನ್ ಆಯ್ತು ನೋಡು.
one million already ಆಗೈತೆ, ನಾನೇ ಮಾಡೀನಿ ಒನ್ ಮಿಲಿಯನ್ ಸೇಲ್ ಮಾಡಿ.
one million ನಿನ್ನೆನೆ ಆಗಿತ್ತು.
ನಾನು ಒಬ್ಬನೇ ಒಬ್ಬನೇ ಮಾಡಿನೇ ಒನ್ ಮಿಲಿಯನ್, ಯಾರ ಹತ್ರನೂ ಇಸ್ಕಳ್ದೆ ಗೊತ್ತಾ?
ಬೈ ಮಾಡು ಏನಾದ್ರು.
ನಾನು ಏ, ಬಿತ್ತ ಯಾವ್ದಾರ.
ಏ ಹಾಂ, ಕಲ್ಲಂಗಡಿ ಹಣ್ಣು ಕಲ್ಲಂಗಡಿ ಹಣ್ಣು ತಗೊಳ್ಳಿ.
ಕಲ್ಲಂಗಡಿ ಹಣ್ಣ್ ತಗೊಳ್ತೀಯಾ? ಕೊಕೊನಟ್ ತಗೊಳ್ತೀಯಾ?
ಕಲ್ಲಂಗಡಿ ಹಣ್ಣು ಮತ್ತು ಇದು ಆನಿಯನ್ ಸೀಡ್ ತಗೊಳ್ಳೋಣ.
ಆನಿಯನ್ ಅಲ್ಲಿ ಏನ್ ಜಾಸ್ತಿ ಬರಲ್ಲ.
ಬ್ರೋ ಸೆಕೆಂಡ್ ಲೈನ್ ಅಲ್ಲಿ ಇರುತ್ತಲ್ಲ ಅದ್ ಮಾತ್ರ ತಗೊಳ್ರಿ.
ಬರ್ರಿ ಬರ್ರಿ, ಇದ್ರ ಹತ್ರ ಬನ್ನಿ.
ಚೆನ್ನಾಗಿ.
ಆನಿಯನ್ ಅಲ್ಲಿ ಏನು ಇರಲ್ಲ, ಜಾಸ್ತಿ ಮನಿ ಬರಲ್ಲ ಆನಿಯನ್ ಅಲ್ಲಿ.
ಏ ಆನಿಯನ್ನಲ್ಲೇ ನಾನು ಜಾಸ್ತಿ ದುಡ್ಡು ಮಾಡಿರೋದಪ್ಪ. ನೀವು ಹಂಗಂದ್ರೆ
ಹ್ಮ್. ಕ್ಯಾರೆಟ್.
ನೀ ಏನಂದ್ರ ನೋಡಿ.
ಚಂದ್ರು ಕ್ಯಾರೆಟ್ ಕೊಡ್ತೀನಿ ಬಾಯ್ಲಿ.
ಬ್ಯಾಡ, ನಾನೇ ಬ್ಯಾಡ ಅಂದ್ಬಿಟ್ಟು ಕಿತ್ತಾಕ್ಬಿಡನಿ ಎಲ್ಲಾನು. ಈಗ ಇನ್ನೂ ಬಿತ್ತಗಳು ಇನ್ನೂ ಅವೆ. ರೋಸ್ದದೆ ನಾಲ್ಕು, ಕಲ್ಲಂಗಡಿ ಅವೆ.
ಇದ್ರಲ್ಲಿ ಬೇರೆ ಏನೂ ಇಲ್ವಾ? ಪೆಟ್ಟೆಲ್ಲ ಮಾಡೋಕ್ಕಾಗಲ್ವಾ?
ಅಣ್ಣ
ಬೆಟ್ಟದಿನ್ನು ಸ್ಟಾಕ್ ಖಾಲಿ ಆಗಿದೆ.
ಓ Okay okay.
ಅದ್ ಮಾವ ಆಗ್ಲಿಂದ ಚೇಂಜ್ ಆಯ್ತು.
ನೀವೆಷ್ಟು ದುಡ್ಡು ಮಾಡಿದ್ದೀರಾ?
ಅವ್ನು ನೋಡ್.
ಅವ್ರ ಹೆಸರೇನಿತ್ತು? ರಶ್ಮಿ ಅವರೇ, ನೀವೆಷ್ಟು ದುಡ್ಡು ಮಾಡಿದ್ದೀರಾ?
ಅಲ್ಲಿ ಕಾಣಿಸುತ್ತಲ್ಲ ನೋಡು.
ಏನಿಲ್ಲ ಅಣ್ಣ, ಇದು ಅದೇ.
ಓ, ಇಲ್ಲಿ ಕಾಣಿಸುತ್ತೆ. ಹ್ಞೂ,
ಫಿಫ್ಟಿ ಫೋರ್.
ಮಾವು.
ಯಪ್ಪ, ಫಿಫ್ಟಿ ಫೋರ್ ಮಿಲಿಯನ್. ಬೆಳಿಗ್ಗೆ ರಾತ್ರಿ ಇದೇ ಆಡ್ತೀರಾ? ಏನು ಕತೆ ನೀವು?
ಆ ಥರ ಏನಿಲ್ಲ.
ಮತ್ತೆ ಅದೇ ಹೆಂಗೆ ಅಷ್ಟೆಲ್ಲ ದುಡ್ಡು ಮಾಡಿದ್ರಿ?
ಹ್ಮ್ ನಾನ್ ನಿನ್ನೆಯಿಂದ ಗೇಮ್ ಆಡ್ತಿರೋದು, ತುಂಬಾ ದಿನ ಆಗಿಲ್ಲ.
ಈ ಈ ಹುಡ್ಗಿರೆಲ್ಲ ಇದೇ ಆಡ್ತಾರಾ ಅಂತ ಜಾಸ್ತಿ ಗೇಮ್ ಆಡೋಕೇನು ಬರಲ್ಲ ಅವ್ರಿಗೆ ಪಾಪ.
ಹ್ಮ್.
ಇದೇ ಆಡ್ತಾರ ಅನ್ಸುತ್ತಲ್ಲ ನಿಮ್ಮ ಹುಡ್ಗಿರೆಲ್ಲ.
ಏ ಆನಿಯನ್ ಬಂದಿದೆಯಲ್ಲೋ, ಈ ಚಿಕ್ಕದಾಗಿದೆ ತಡಿ, ಇನ್ನು ದೊಡ್ಡ ತಗೋ.
ಏಯ್ ಕ ಏಯ್ ಕಳ್ಳಿ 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 ಎಲ್ಲ ಕದ್ಕೊಂಡು ಹೋಯ್ತಾರೆ.
ಕದಿಯಕ್ ಬರಲ್ಲ, ಇಲ್ಲ ಅಂದಿದ್ರೆ ಕತ್ಕೊಂಡ್ ಹೋಗ್ತಿದ್ದೆ.
ಚಂದು, ಇವ್ರು ಕದಿಯಕ್ಕೆ ಬಂದವ್ರು ನೋಡು. ದೊಡ್ಡ ಕಳ್ಳಿ ಇದ್ದೀರಾ ರೀ.
ನೀರ್ ಹಾಕು, ನೀರ್ ಹಾಕು.
ಇರಿ ಇರಿ, ನೀರು ತೊಗೊಂಬರ್ಬೇಕು, ನೀರು ಪೈಪ್ ತೊಗೊಂಬರ್ಬೇಕಲ್ಲ ಹೋಗಿ. ಇರಿ ತೊಗೊಂಬರ್ತೀನಿ.
ಹ್ಮ್ ಕಲ್ಲಂಗಡಿ ಹಣ್ಣಿಗ್ ನೀರ್ ಹಾಕು. ಬರೀ ತೆಂಗಿನ ಮರ ಒಂದು ಬೆಳ್ದಿದೀಯ, ಮತ್ತೇನಿಲ್ಲ. ಟೊಮೆಟೊ ಹಣ್ಣ್ ಬಂದಿದೆ ನೋಡ್ ನಿನ್ ನಿನ್ ಗಾರ್ಡನ್ ಅಲ್ಲಿ ಟೊಮೆಟೊ ಹಣ್ಣ್.
ಓ ಇರ್ರಿ, ಬರ್ತೀನಿ ಇರ್ರಿ, ಬೆಳೆಸ್ತೀನಿ ಇರ್ರಿ ಈಗ.
ಏ ತೆಂಗಿನ ಮರದಲ್ಲಿ ಒಂದ್ ಕಾಯಿನೂ ಬಿಟ್ಟಿಲ್ಲ, ಹಂಗೆ ಕಿತ್ಕೊಂಡಿದೀಯ.
ಹಲೋ ಮಿಸ್ಟಿ, ಮಿಸ್ಟಿ ಮಾತೇ ಆಡ್ತಿಲ್ಲ. ಓ ಏನಿದು? ಟೊಮೆಟೊ, ಸಿಲ್ವರ್ ಸಿಲ್ವರ್ ಟೊಮೆಟೊ ಸಿಕ್ಕಿದೆ ನನಗೆ ನೋಡಿ ಇಲ್ಲಿ.
ಅದ್ ಕೀಳಾಗ ಮಾತ್ರ ಸಿಲ್ವರ್ ಬರುತ್ತೆ.
ಅದು ರೇಟ್ ಜಾಸ್ತಿ ಇಲ್ವಾ?
ಹ್ಮ್
ರೇಟ್ ಜಾಸ್ತಿ ಆಗಲ್ವಾ ಅದಕ್ಕೆ?
ನಾನು ಮಾಡ್ಬರ್ತೀನಿ, ಸೇಲ್ ಮಾಡ್ಬೇಕು. ರೋಸ್ ಬಂದಿದೆ ನೋಡು ಚಂದು, ರೋಸ್ ತಗೊಳ್ತೀಯಾ? ಜೋಳ ಬಂದಿದೆ ನೋಡು, ಯಾರಾದ್ರು ಜೋಳ ರೋಸು ತಗೊಳೋದಿದ್ರೆ ಬನ್ನಿ.
ರೋಸ್ ಚಂದು ಕೊಡಿ, ಚಂದುಗೆ ರೋಸ್.
ಕೊಡಲ್ಲ ನಾನು. ಚಂದು ನನ್ನ ಹತ್ರ ಆಲ್ರೆಡಿ ಇಸ್ಕೊಂಡಿದ್ದಾನೆ.
ಏಯ್ ಬೇಡ ನಂಗೆ.
ಹಾಂ
ನನ್ನ ಹತ್ರ ಬನಾನಾನು ಬಿಟ್ಟಿಲ್ಲ, ಬನಾನಾ ಕಾಡಿ ಕಾಡಿ ಇಸ್ಕೊಂಡಿದ್ದಾನ ಅವನು.
ಕೊಡಿ ಕೊಡಿ, ಬನಾನಾ ಸೀಡ್ ಕೊಡಿ ಒಂದು.
ಹಾ ಹಾ ಬಂದಿದೆ ಬಂದಿದೆ.
ಕೊಡಲ್ವಾ ನಮ್ಗೀಗ? ಕೊಡಲ್ವಾ?
ಏನದು ಕೈಯಲ್ಲಿ ಇಟ್ಕೊಂಡಿರೋದು?
ಕೋಕೋನಟ್ ಕೋಕೋನಟ್ ಬೇಕಾ ನಿಮಗೆ?
ಕೋಕೋನಟ್ ಬೇಡ ಬೇಡ ಬೇಡ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ನಮ್ ಮರದಲ್ಲೇ ತುಂಬಾ ಬಿಟ್ಟಿದಾವೆ ನೋಡು.
ಈ ಈ ಪೆಟ್ ಕೊಡಿ ನನಗೆ, ಈ ಪೆಟ್ ಕೊಡಿ.
ಹಾ ಹಾ ಕಳ್ಳ ಬಂದ್ಬಿಡು.
ಏ ಕರ್ಕೊಂಬಂದು ಬಿಡ್ತೀನಿ ನಿಮ್ಮ ಕಡೆಗೆ, ಕೊಡ್ರಿ ಒಂದ್ಸಾರಿ.
ಬೇಡ ಬೇಡ.
ಅಯ್ಯೋ ಏನಪ್ಪ ಇವ್ರು ಕೊಡೋದೇ ಇಲ್ಲ ಅಂತಾರೆ. ಆಯ್ತು ಬಿಡ್ರಿ ನಂಗೆ.
ಸೀದಾ ಕೊಕೊನಟ್ ತಗೊಂಡ್ ಎಲ್ಲ ಓಡೋಗ್ಬಿಟ್ಟಲ್ಲ.
ಮಾರಕ್ಕೆ ಹೋದೆ, ಮಾರಕ್ಕೆ.
ಏ ಪೆಟ್ಟು ಇದೊಂದೇ ಇದೆ, ಇದೊಂದ್ ಮರಿ ಹಾಕ್ಲಿ ಕೊಡ್ತೀನಿ ಆಯ್ತಾ? ನೆಕ್ಸ್ಟ್ ಟೈಮ್ ಬಾ. ಇದು ಈ ಮರಿ ಹಾಕಿದ್ಮೇಲೆ ಕೊಡ್ತೀನಿ. ಈ ಎರಡು ಅವೆರಡು ಕಾವಿ ಕೂತಿದಾವೆ.
ಹಾಂ, ಏ ಏನ್ರ ಏನು ಏನು ಪೆಟ್ಟಿದಾವೆ ಇದು?
ಅದ್ರಲ್ಲಿ ಅದು ಮರಿ ಹಾಕಿದ್ಮೇಲೆ ಗೊತ್ತಾಗುತ್ತೆ. ಒಳಕ್ ಹೋಗು, ಸ್ವಲ್ಪ ಕಾವು ಕೊಟ್ಟು ಬಾ.
ಬ್ಲಾಮ್ ಬೆಟ್ಟ ಏನದು? ಈ ಮರಿ ಹೊರ್ಗೆ ಬರುತ್ತೆ ನೋಡ್ತೀರಾ ಈಗ? ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಇಬ್ರು ಹೋದ್ರೆ ಬರಲ್ಲ, ಒಬ್ರೇ ಹೋಗ್ಬೇಕು.
ಅಯ್ಯೋ ಇಲ್ಲಿ ಬರ್ರಿ, ನಿಂತ್ಕೊಳ್ರಿ ಹಂಗೆ ಹೊರಗಡೆ. ನೋಡಿ ಬಂತು, ಅದು ಕಾಣಿಸ್ತಿದ್ಯಾ ನೋಡಿ, ಇಲ್ಲಿ ಹೊರಗೆ ಬಂತು.
ಹ್ಮ್ ಬರುತ್ತೆ ಬರುತ್ತೆ. ಹ್ಮ್ ಬರ್ತದೆ.
ಯಾರಿದು?
ಮಿಷ್ಟಿ
ಮಾತಾಡ್ಸ್ರಿ ಇವ್ರನ್ನ. ನಿಮ್ಮ ಮನೆ ತೋಟಕ್ಕೆ ಬಂದವ್ರೆ.
ಅವಳೇನೋ
हेलो मिष्टी, माइक ऑन करो, तुमको जो चाहिए वो दे देता हूँ मैं, मेरा ही है वो ये सब। हेलो, क्या बोल रहे हैं आप?
ಸ್ಟ್ರಾಬೆರಿ.
<laughs> दो दो लड़कियों।
ಅರ್ಥ ಆಯ್ತು ಅನ್ಸುತ್ತೆ.
हाँ ये पाइनएप्पल गिफ्ट करोगे, पाइनएप्पल गिफ्ट करो मेरे को।
ಏ ಅದ್ ಚಿಕ್ಕದಾತು, ದೊಡ್ಡದ್ ಕೇಳು, ದೊಡ್ಡ ಪೈನಾಪಲ್ ಕೇಳು ಲೂಸು. ಇದ್ ದೊಡ್ಡದ್ ಕೇಳು, ಕೇಳೋದ್ ಕೇಳ್ತೀಯ, ದೊಡ್ಡದ್ ಕೇಳು.
हाँ
ಕೇಳೋದ್ ಕೇಳ್ತೀಯ, ಇದ್ ಕೇಳು.
ಇರ್ರಿ, ಅವಳೇನೋ ಕಿತ್ಕೊಬಿಟ್ಟವಳೆ, ಇರಿ, ಅವಳು ಕಿತ್ಕೊಬಿಟ್ಟವಳೆ. ಹಾಂ
ಪೈನಾಪಲ್ ಚಿಕ್ಕದು ಚಿಕ್ಕದ್ ಕೊಟ್ಲು, ನೀನ್ ಚಿಕ್ಕದ್ ಯಾಕೋ ಕೇಳ್ದೆ? ಥೂ, ನಂಗ್ ಬೇಡ.
ಅಯ್ಯೋ ಅವಳು ಕೊಟ್ಲಮ್ಮ ತಾಯಿ. ಏಯ್, can you give me this?
ಚಿಕ್ಕದು pineapple ಯಾಕೆ ಕೇಳ್ದೆ ನೀನು?
Hello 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 Misty, Misty, come here, come here, come here, come here.
ದೊಡ್ಡದ್ ಕೇಳ್ಬೇಕಿತ್ ತಾನೆ. ಏಯ್ ಅಮ್ಮ ಮಿಷ್ಟಿ, ಚಿಕ್ಕದು ಪೈನಾ small pineapple, no no big pineapple. Mishti big pineapple ಕೊಡು.
No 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 no, small pineapple, big pineapple.
ಅದೇ ಜರ್ಸಿ ಮೆಟೀರಿಯಲ್ ಎಲ್ಲ ಇದೆಯಾ ಅದೆಲ್ಲ.
ಅಯ್ಯೋ ದೇವಡ. ಓ ಯಪ್ಪ, ಓ ಟೂ ಮಿಲಿಯನ್ ಆಗಬೇಕು ಅಂದರೆ ನಾವು ಇಪ್ಪತ್ತು ಲಕ್ಷ ಮಾಡಬೇಕು ಗೈಸ್. ಟೂ ಮಿಲಿಯನ್ ಆಗಬೇಕು ಅಂದ್ರೆ ಇಪ್ಪತ್ತು ಲಕ್ಷ ಮಾಡಬೇಕು.
ಹಲೋ ಗೈಸ್, ಇಲ್ಲಿ ಬನ್ನಿ ಗೈಸ್, ನೋಡಿ ಗೈಸ್.
ಇದೇನು ಗಿಡ?
ಬ್ಯಾಂಬೋನ ನೀ ಬ್ಯಾಂಬೋ ತೋರಿಸ್ತಾ ಇದೀಯಾ?
ಇದು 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 ನಾಯಿ ದಿನಲ್ಲ, ನಾಯಿ ದಿನಲ್ಲ, ನಾಯಿ ದಿನಲ್ಲ ಅದು.
ಯಾವ್ದು? ಸ್ಟ್ರಾಬೆರಿ. ಅದು ಅದ ಡ್ರ್ಯಾಗನ್ ಅದು.
ಹೌದಾ? ಇದು ಕೊಡಿ ಒಂದು ಡ್ರ್ಯಾಗನ್ ಫ್ರೂಟು.
ಹ್ಮ್ ಕಳ್ಳ ಬಂದ್ಬಿಡು.
ಏ ಕೊಡ್ರಿ,
ಅದು ಕಾಸ್ಟ್ಲಿ. ಏ ಅದು ಕಾಸ್ಟ್ಲಿ.
ಇರ್ಲಿ ಪರವಾಗಿಲ್ಲ, ಒಂದು ಕೊಡೋಕ್ಕಾಗಲ್ವ ಹಂಗಾರೆ? ಆಯ್ತು ಬಿಡಿ, ಆಯ್ತು ಬಿಡಿ, ನಾ ಹೋಗ್ತೀನಿ, ನಾ ಹೋಗ್ತೀನಿ, ಬೇಡ ಬೇಡ ಬೇಡ, ನಾ ಹೋಗ್ತೀನಿ, ನಾ ಹೋಗ್ತೀನಿ.
ಬ್ಯಾಂಬೋ ಕೊಡ್ತೀನಿ, ಬ್ಯಾಂಬೋ ಕೊಡ್ತೀನಿ ನೋಡ್ಬಿಡು.
ಕಾಸ್ಟ್ಲಿ ಅದು, ಹೋಗು.
ಏ ಕೊಡ್ರಿ, ಅಯ್ಯೋ ನಾವು ಕೊಡ್ತೀನಿ ಅನ್ಕೊಂಡ್ರೆ ನೀವು ಏನ್ರಿ ಹೋಗು ಅಂತೀರಾ?
ಅಯ್ಯೋ.
ಏ ಹೋಗ್ ಹೋಗು.
ಕೊಡಲ್ವಾ ಈಗ? ಚಂದು ಹೇಳೋ, ಒಂದು ಕೊಡ್ಸೋ.
ಏಯ್, ನನ್ ಚಂದುಗೆ ಕೊಟ್ಟಿಲ್ಲ, ನಿಂಗ್ ಕೊಡ್ತೀನ ಹೋಗು.
ಆಯ್ತು, ಹಂಗ ನನಗೆ ಹಂಗ ನನಗೆ ಕೊಡಲ್ವಾ? ಚಂದು ಬಿಡಿ, ಚಂದು ಯಾರೋ ಬೇರೆಯವನವನು.
ನಾನ್ ನಿಂಗೂ ಕೊಡಲ್ಲ, ಚಂದುಗೂ ಕೊಡಲ್ಲ.
ಕೊಡ್ರಿ ಕೊಡ್ರಿ, ಒಂದು ಕೊಡ್ರಿ. ನೋಡ್ರಿ ನಿಮ್ಮ ಸುತ್ತ ಎಲ್ಲ ಹಾಕ್ತಾ ಇದೀನಿ, ನೀವು ಬೇಗ ಕೊಡ್ಬೇಕಪ್ಪ ನೀವು.
ಇದೆಲ್ಲ ಕಿತ್ಕೊಂಡ್ ಹೋಗ್ತೀನಿ ನೋಡು. ಏಯ್, ಕೊಕೊನಟ್ ಎಷ್ಟೋ ಬೆಳ್ದಿದೀಯ ನೀನು, ಕೊಕೊನಟ್ ಎಲ್ಲ ತೆಕ್ಕೊಂಡ್ ಮಾರು.
ತೊಗೊಂಡೋಗಿ ಬೇಕಾದ್ರೆ ತೊಗೊಂಡೋಗಿ ನಿಮ್ಮ ಮನೇಲಿ ಸಾರು ಮಾಡ್ಕೊಂಡು ತಿನ್ನಿ ಹಂಗೆ.
ನೋಡಿಲ್ಲಿ. ಡ್ರ್ಯಾಗನ್ ಕೊಡಲ್ಲ ನಾನು. ಅಲ್ಲಿ ಪಕ್ಕದ ಮನೆ ಹೋಗಿ ಕೇಳು, ಅಲ್ಲಿ ಪಕ್ಕ ನಿನ್ ಪಕ್ಕ ಮಿಸ್ಟಿದ್ದಾಳೆ ನೋಡು.
ಅಯ್ಯೋ ಅವಳು ಮಾತಾಡಿದ್ರೆ ಪಕ್ಕ ಈಸ್ಕೊಂಡು ಬಂದಿರೋನು ಅವಳ ಹತ್ರ. ಅವಳು ಮಾತಾಡ್ತಿಲ್ಲ ಅಷ್ಟೇ. ಇರಿ, ಅವಳ ಹತ್ರ ಈಸ್ಕೊಳಕ್ಕೆ ಟ್ರೈ ಮಾಡ್ತೀನಿ. ನೀವಂತೂ ಕೊಡಲ್ಲ, ಕನ್ನಡದವ್ರು ಕನ್ನಡದವ್ರಿಗೆ ಸಪೋರ್ಟ್ ಮಾಡಲ್ಲ ಅಂತ ಗೈಸ್. ನೋಡ್ರಿ, ಇದೆ ಇದೇ ರಿಯಾಲಿಟಿ, ಇದೇ ರಿಯಾಲಿಟಿ ನೋಡಿ.
ಹ್ಮ್.
ಹೋಗ್ಲಿ, ಒಂದು ನಮ್ಮ ಹತ್ರ ಒಂದು ಹತ್ತೈತೆ, ಅದ್ರಲ್ಲಿ ಒಂದು ಕೊಡೋಣ ಅಂತ ಕೊಡೋಕ್ಕಾಗಲ್ಲ. ಹಲೋ ಮಿಸ್ಟಿ,
ನನ್ನ ಹತ್ರ ನಾನೇ ಮಾರಿಲ್ಲ ಗೊತ್ತಾ ಒಂದ್ಸಲನು.
ಆಯ್ತು ಬಿಡ್ರಿ, ಸುಮ್ಮನೆ ರೀ, ಆಯಿತು ಬೇಡ ನನಗೆ ನಿಮ್ಮದು.
ಡ್ರ್ಯಾಗನ್ ಇನ್ನೊಂದ್ ಚೂರ್ ದೊಡ್ಡ ಆಗ್ಲಿ ಅಂತ.
Hello hello Misty, can you gift me that dragon fruit? One one dragon fruit, just gift me one dragon fruit. Hello Misty. ಓ ಕುಟ್ಲದೆ ಗೈಸೋಳು. ಓ ಕೊಟ್ಲ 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 ಗೈಸ್, ಕೊಟ್ಲ. ನೋಡ್ರಿ ಇಲ್ಲಿ, ನೋಡ್ರಿ ನೋಡ್ರಿ ಇಲ್ಲಿ. ಓಯ್ ರಶ್ಮಿ ಅವರೇ, ಹಲೋ,
ತಾನೇ ತಾನೇ ತಂದಾನೆ ತಾನೇ ತಾನೇ.
ನೋಡ್ರಿ ಇಲ್ಲಿ ಹೆಂಗೆ ಇಸ್ಕೊಂಡಿದ್ದು ಅಂತ. ನಮ್ಮಂತ
ಅವಳು ಹುಡ್ಗಿ ಎದ್ದು ಕೊಟ್ಟಿದ್ದಾಳೆ ಹೋಗು.
ನೀವು ಹುಡ್ಗಿ ಅಲ್ವಾ ಹಂಗಾರೆ? ನೋಡ್ರಿ ಅವ್ರಿಗೆ, ಅವ್ರು ಅವ್ರು ನೋಡಿ ಕಲೀರಿ ಒಂದು ಸ್ವಲ್ಪ. ದಾನ ಎಲ್ಲ ಮಾಡ್ಬೇಕಪ್ಪ. ಏನೋ
ನನ್ನ ಹತ್ರ ಇರೋದೇ ಎರಡೇ ಎರಡು dragon.
Crazy ಗೈ, ನಾವಂತೂ ಸಾಧಿಸ್ಬಿಟ್ವಿ. ಓ ನನಗೆ ಇದು ಕೊಡೋಕೆ ಬಂದವಳೆ, ಇರಿ ಇರಿ.
Misty, I hate you Misty.
ಏ ಏನ್ I hate you,
Misty, I hate you Misty. Misty, I hate you.
I love you Misty, I love you, I love you, don't worry.
Misty, I hate you. Misty, I hate you.
ಏನೇನೋ ಕೊಡ್ತವಳೆ ಗೈಸ್, ಕೇಳಿದ್ರೆ ಅವಳ ಹೃದಯನು ಕೊಡ್ತಿದ್ವೇನೋ.
<laughs>
Oh my god, ಏ ಕ್ಯಾ ಕರ್ ರಹಾ ಹೈ?
ಮಿಸ್ಟಿ, ಹಲೋ ಮಿಸ್ಟಿ.
ಓ, ಇದನ್ನೆಲ್ಲ ತೆಗ್ದಾಕ್ತಾವಳೆ ಇವಳು.
ಅವನ ಓಡ್ಸು ಮಿಸ್ಟಿ, ಆರ್ಮುಗನ್ ಓಡ್ಸು.
ಯಾಕ್ರಿ, ನಾನೇನು ಮಾಡಿದೆ ನಿಮಗೆ? ನಿಮ್ಮ ತೋಟಕ್ಕೆ ಏನಾರ ಬಂದಿದ್ದೀನಾ? ನಿಮ್ಮ ತೋಟಕ್ಕೆ ಬಂದರೆ ಹೇಳ್ಬೇಕು, ಬೇರೆಯವ್ರ ತೋಟದಲ್ಲಿ ನೀವೇನೇ ಕೇಳೋದು?
ಮಿಸ್ಟಿ ಓಡ್ಸು ಅವನ, ಆರ್ಮುಗ ಓಡ್ಸು.
ಅರೆ, don't listen that.
ಚೆನ್ನಾಗಿದೆ ಮೂವಿ, ಆದ್ರೆ ಮಾತ್ರ ಹೆಂಗ್ ತೆಗ್ದಾರ ಅಂತ ಗೊತ್ತಿಲ್ಲ. ಮೂವಿ ಸೂಪರ್ ಆಗಿದೆ ಮೂವಿ, ಆದ್ರೆ ಹೆಂಗೆ ಡಿಸ್ಟೆನ್ಸ್ ಆಗಿದೆ ಮೂವಿ. ಆದ್ರೂ ಮಾತ್ರ ಚೆನ್ನಾಗಿ ತೆಗ್ದಿಲ್ಲ ಅಂತ ಹೇಳಕ್ಕೂ ಆಗಲ್ಲ, ನಾವು ತೆಗ್ದಿದ್ದಾರೆ ಅಂತಾನು ಹೇಳಕ್ಕಾಗಲ್ಲ. ಮೂವಿ ಸೂಪರ್ ಆಗಿ ಮೂವಿ ತೆಗ್ದವ್ರೆ ಮಾತ್ರ. ಆದ್ರೆ ಮಾತ್ರ ಫಿಲಮು ಅಪ್ಪನ ತೆಗೆಯೋದು ಅದೆಲ್ಲ ಸೂಪರ್ ಮೂವಿನೇ, ಆದ್ರೆ ಮಾತ್ರ ಡಿಸ್ಟೆಂಟ್ ಆಗಿ ತೆಗ್ದವ್ರೆ ಮಾತ್ರ. ಸೂಪರ್ ಆಗಿದೆ ಮೂವಿ ಮಾತ್ರ.